ಕರೆಕ್ಟ್ ಮೂರು ಗಂಟೆ ಹೊರಟಿದ್ದೀವಿ ಬೆಂಗಳೂರಿಂದ. ನೆಮ್ಮದಿಯಾಗಿ ಧ್ಯಾನ ಮಾಡ್ತೀನಿ. ಧ್ಯಾನ ಮಾಡೋದು ವಿಡಿಯೋ ಮಾಡು, ಧ್ಯಾನ ಮಾಡೋದು ವಿಡಿಯೋ ಮಾಡು.
ಯಾವ ಇವು ಇವೆಲ್ಲ?
ದೇವ ನಿಮ್ಮ ಸೋಜುಗದ ಸೂಜು ಮಲ್
ಪರಮ ವೈಷ್ಣವನು.
Sunday Gudibande.
Hi, hello, ನಮಸ್ಕಾರ. ಸೊ ಬೆಳಗ್ಗೆ ಮುಂಚೆ ಎರಡೂವರೆ, ಸಾರಿ ಎರಡೂವರೆ ಅಲ್ಲ, ಮೂರು ಕಾಲು ರೆಡಿ ಆಗ್ತಾ ಇದ್ದೀವಿ, ರೆಡಿ ಆಗಿದ್ದೀವಿ ನಾವು. ಆಲ್ರೆಡಿ ಪ್ಯಾಕ್ ಮಾಡ್ಕೊಂಡಿದ್ದೀವಿ. ಸೊ friends ಎಲ್ಲ ಬರ್ತಾರೆ. ಇಷ್ಟೆಲ್ಲ ಪ್ಯಾಕ್ ಮಾಡಿಕೊಂಡು ಎಲ್ಲಿಗೆ ಹೋಗ್ತಾ ಇದ್ದೀಯಾ ಹರ್ಷಿತಾ ಅಂತ ಕೇಳೋದಾದರೆ ನೋಡಿ ಹೇಳ್ತೀನಿ. ಈಗ ಬನ್ನಿ ಹೋಗೋಣ. So welcome to Harshi's diary. Hello madam ಅವರು ಕೂಡ ರೆಡಿ ಆಗಿದ್ದಾರೆ. ಎಲ್ಲಿಗೆ ಹೋಗ್ತಾ ಇದ್ದೀವಿ ಏನು ಅಂತ ಇವಾಗಲೇ ನಾವು ರಿವೀಲ್ ಮಾಡಲ್ಲ.
ದೊಡ್ಡ
ನೀರೆಲ್ಲ ಕುಡಿದು ಪಂಟ್ರು ರೆಡಿ ಆಗ್ತಾ ಇದ್ದಾರೆ.
Officers,
Yes sir, hi sir, ready ಆಗೋಣ. ಹಾಯ್
ಇಲ್ಲ ಕಣೆ, ಇದು ವಿಡಿಯೋ.
ಪಿಳ್ಳಿ.
ಅಲ್ಲ,
ಹಾಂ, ಇಲ್ಲ, ನ್ಯಾಚುರಲ್ ಅಬ್ಬಾ. ಎಸ್, ದಯವಿಟ್ಟು ಮಾಸ್ಕನ್ನು ತೆಗಿತೀರಾ?
ಇಲ್ಲ, ನಾವು ಸ್ವಲ್ಪ
ಹರಿ ಎಲ್ಲಿ ಎಲ್ಲಿರುವನು ಹರಿ?
ಎಲ್ಲಿರುವನು ಆ ಹರಿ? ಈ ಕಂಬದಲ್ಲಿರುವನೇ.
ಹಾಂ, ಸೂಪರ್ ಬರ್ತಿದ್ಯಾ ಅನು ಬಾ ಇಲ್ಲಿ. ಏನ್ರಿ ಅನ್ನಪೂರ್ಣಮ್ಮ? Super.
Hello,
Let's go. Guys, ಚಿಕ್ಕಬಳ್ಳಾಪುರದಲ್ಲಿರುವಂತಹ ಗುಡಿಬಂಡೆಗೆ ಬಂದಿದ್ದೀವಿ. ಸಂಡೇ ಗುಡಿಬಂಡೆ ಅಂತ ಸನ್ರೈಸ್ ನೋಡಬೇಕು ಅಂತ ಬೇಗ ಬೇಗ ಹತ್ಕೊಂಡು ಹೋಗ್ತಾ ಇದ್ದೀವಿ. ಫುಲ್ಲು ಜೋಶ್ ಆಗಿದ್ದೀವಿ.
ಮೂರು ಗಂಟೆಗೆ ಹೊರಟಿದ್ದೀವಿ.
ಕರೆಕ್ಟ್ ಮೂರು ಗಂಟೆಗೆ ಹೊರಟಿದ್ದೀವಿ ಬೆಂಗಳೂರಿಂದ. ನೋಡೋಣ ಎಷ್ಟೊತ್ತಿಗೆ ಹತ್ತುತ್ತೀವಿ ಅಂತ. ಎಲ್ಲ ಫುಲ್ ಹೈ ಜೋಶಲ್ಲಿದ್ದಾರೆ. ವ್ಲಾಗು ಆದಷ್ಟು ಕವರ್ ಮಾಡೋಕ್ಕೆ
ಟ್ರೈ ಮಾಡ್ತೀವಿ.
Thank you. ನೋಡ್ತಾ ಇರಿ, ಸಪೋರ್ಟ್ ಮಾಡ್ತಾ ಇರಿ.
ಏನು ಸಖತ್ತಾಗಿದೆ ಅಂತ ಹತ್ತಕ್ಕೂ ಮುಂಚೆ ಅದ್ಭುತಗಳು ಕಾಣ್ತಿದ್ದಾವೆ.
ನಾನು ವಾಯ್ಸ್ ಕೊಡೋದೇ ಬೇಡ, ಇವಳಿಂದಾನೆ, ವ್ಲಾಗರಿಂದಾನೆ.
ನಾನು ಒಂಚೂರು ವಿಡಿಯೋ ಮಾಡ್ಕೊಂತೀನಿ, ನಂದು ಮೊಬೈಲ್ ಇದೆಯಲ್ಲ.
ನೀನು ಸೂಪರ್ ಮೊಬೈಲ್.
ಚಿತ್ರದುರ್ಗದ
ಕಲ್ಲಿನ ಕೋಟೆ, ಆದ್ರೆ ಚಿತ್ರದುರ್ಗ ಅಲ್ಲ ಇದು.
ಹುಡುಗರು ಅಂತ ಅನ್ಸ್ಕೊಂಡವರು ನಮ್ಮನ್ ಬಿಟ್ಟು ಹೋದ್ರು.
No comments.
But ಹುಡುಗಿರು ನಾವು ಕುಗ್ತಾ ಇಲ್ಲ. ನಾಲ್ಕು ಜನ ಹುಡುಗಿರು
ಎಸ್, ಹೆಂಗಾದ್ರೂ ಮಾಡೋರನ್ನ ಬೀಟ್ ಮಾಡೇ ಮಾಡ್ತೀವಿ.
ಎದೆ ಗಟ್ಟಿ ಮಾಡ್ಕೊಂಡು ಹತ್ತುತ್ತಾ ಇದೀವಿ.
ಇದೊಂದು ಭಯಾನಕ ಗುಹೆ.
ಇಲ್ಲಿ ಎಲ್ಲರೂ ಎಲ್ಲ ಹೋಗಕ್ಕಾಗಲ್ಲ.
ಎಲ್ರು ಹೋಗಕ್ಕಾಗಲ್ಲ, ನಮ್ಮ ತರ ಸಾಧನೆ ಮಾಡೋರು ಮಾತ್ರ ಹೋಗಕ್ಕಾಗುತ್ತೆ, ಕಲ್ಲಿರೋರೇ ಹೋಗ್ಬೇಕು.
ಎದೆಲಿ ಎದೆಲಿ ಕಲ್ಲು ಅಂತ ಇರುತ್ತಲ್ವಾ, ಎದೆಲಿ ಕಲ್ಲು ಅಂತ ಇರುತ್ತಲ್ಲ, ಅವ್ರಿಗೆ ಮಾತ್ರ ಹತ್ತಕ್ಕಾಗೋದು.
ನಮ್ಮ ಹುಡುಗಿರು ಫುಲ್ ಜೋಶಲ್ಲಿ
ಎದೆಲಿ ಕಲ್ಲಿಲ್ದೆ ಹೂವಿದ್ರೆ ಆಗಲ್ಲ ಹತ್ತಕ್ಕೆ.
ಆಗಲ್ಲ. ನಾವೆಲ್ಲ ಹೂವಿನಂತ ಹುಡುಗಿಯರು ಎದೆಯಲ್ಲಿ ಕಲ್ಲಿಟ್ಕೊಂಡಿದ್ವಿ.
ಕಲ್ಲಿದ್ದೋರು ಕಲ್ಲಿರೋದು.
ಬರೀ ಇಂಥದೆಯಾ.
ನಮ್ಮನ್ನು ಬಿಟ್ಟು ಮುಂದೆ ಓಡೋದ ಹುಡುಗರು ಫೈನಲಿ ಸಿಕ್ಕಿದ್ರು.
ವಾವ್,
ಹಾಂ, ಹೇಳು ಹೇಳು.
ಹೇಗನ್ನಿಸ್ತಾ ಇದೆ?
ಹೇಗೆ ಅನಿಸುದು? ನಾವು ರೆಗ್ಯುಲರ್ ಅಮ್ಮ, ರೆಗ್ಯುಲರ್ ಟ್ರೆಕ್ಕರ್ಸ್.
ನೀವು ಅಲ್ಲ,
ಹೇಗೆ ಅನಿಸೋದು ನಮಗೆ? ಅಭ್ಯಾಸಮ್ಮ ನಾವಿದು ಡೈಲಿ ಆಕ್ಟಿವಿಟಿ ಅಮ್ಮ.
ನಿಂಗೆ ನಿಂಗೆ ಐದು ರೂಪಾಯಿ ಮಾತ್ರ ಕೊಟ್ಟಿರೋದು. ಐದು ರೂಪಾಯಿ ಆ್ಯಕ್ಟಿಂಗ್ ಮಾಡೋ, ನೂರು ರೂಪಾಯಿ ಆ್ಯಕ್ಟಿಂಗ್ ಮಾಡಿದರೆ ಉಳ್ದಿದ್ದು ದುಡ್ಡು ಕೊಡೋಕ್ಕಾಗಲ್ಲ.
ಹಾಂ.
ಕೂಡ ಇಲ್ಲ ಸಿಕ್ಕಾಕೊಂಡ್ಬಿಟ್ಟು ಸಿಕ್ಕಾಕೊಂಡಿದೀನಿ ಬ್ರೋ.
ತಲೆ ತಲೆ ತ ನಾನಂತೂ ಸಿಕ್ಕಾಕೊಂಡಿನಿ ಬ್ರೋ.
ಬ್ರೋ
ಕಂಬಳಿ ಹುಳ ಇದೆ ಕಣ್ರಿ ಇಲ್ಲಿ ಇಲ್ಲಿ ಒಳಗೆ.
ಎಲ್ಲಿ? ಹೌದಾ?
ಅಬ್ಬಾ, ಹೇಗಿತ್ತು?
ನೋಡಿ, ಓ ತುಂಬಾ ಚೆನ್ನಾಗಿದೆ ಸಿಗರೇಟ್ ಪ್ಲೇಸ್ ಇದು.
ಹಾ,
ಸಿಗರೇಟ್.
ನಡಿ ಮುಂದೆ ನಡಿ ಮುಂದೆ, ನುಗ್ಗಿ ನಡೆ ಮುಂದೆ. ಅಬ್ಬಾ, ಪೋಸ್ಟ್ ಪೋಸ್ಟ್. ಇವ್ ನೋಡಲಿ ಹೆಂಗ್ ಮಾಡ್ತಾನೆ. Post post.
ಆ ಹತ್ತು ರೂಪಾಯಿಗೊಂದು ಹತ್ತು ರೂಪಾಯಿಗೊಂದು ಹತ್ತು ರೂಪಾಯಿಗೊಂದು
ಏನಕ್ಕೆ ನಾವು ಮೂರ್ ಗಂಟೆಗೆ ಹೊರಡ್ಬೇಕಾಗಿದ್ದು, ಏನಕ್ಕೆ ನಾಲ್ಕು ಗಂಟೆಗೆ ಹೊರಟ್ವಿ ಅಂತ ಹೇಳಿ.
ಅದು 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 ನನ್ನ ವೆರಿ ವೆರಿ ಕ್ಲೋಸ್ ಫ್ರೆಂಡ್ ಒಬ್ಬ ಇದ್ದಾನೆ, ಅವನು ಎದ್ದಿದ್ ಲೇಟ್ ಆಯ್ತು.
ಲೇಟ್ ಮಾಡಿದ್ದು.
ಸಂಡಾಸಲ್ಲಿ ಕೂತಿದ್ದ.
ಇಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ. Okay friend, bye.
ಸಾರಿ, ನಾನು ಪಾಲಿಶ್ನಾಗ ಹೇಳ್ದೆ, ಇವ್ರು ಅದೇ ನಾನು ಎದ್ದಿದ್ ಲೇಟ್ ಆಯ್ತು ಅಂತ ಹೇಳ್ದೆ, ಎಲ್ಲಿಂದ ಎದ್ದಿದ್ದು ಅಂತ ಹೇಳಲಿಲ್ಲ. ಗಿರಿನಗರ್ ಗಿರಿನಗರ್ ಅವರು ಫೋನ್ ಮಾಡಿ ಹೇಳಿದ್ದಾರೆ ಅವ್ರನ್ನ ಪಿಕ್ ಮಾಡೋರ್ಗೆ ಎಷ್ಟೊತ್ತಿಗೆ ಬರ್ಬೇಕಂತ, ಅವ್ರು ಆ ಟೈಮಿಗೆ ಬಂದಿದ್ದಾರೆ.
ನಾನ್ ಕೇಳಿದಕ್ಕೆ ಏನಂದ ಗೊತ್ತಾ? ತಡಿ ತಡಿ, ಇಲ್ಲೊಂದು ಪ್ರಾಬ್ಲಮ್ ಆಗಿದೆ ಬಂದು ಹೇಳ್ತೀನಿ ಅಂತ ಅಲ್ಲಲ್ಲೇ ಮ್ಯಾನೇಜ್ ಮಾಡಿದ ಕಳ್ಳ. ಏನೋ ದೊಡ್ಡ ಪ್ರಾಬ್ಲಮ್ ಆದಾಗೆ.
ಅದೇ ಪ್ರಾಬ್ಲಮ್ ಆಗಿತ್ತಲ್ಲ.
ಆದ್ರೆ ಪಾಪ ನೋಡಿ, ಟ್ರೆಕ್ಕಿಂಗ್ ಹೋಗ್ಬೇಕಾದ್ರೆ ಇವಳು ಅಂಡ್ ಇವರಿಬ್ರು ಎಲ್ಲ ದೇವಸ್ಥಾನಕ್ಕೆ ಹೋಗಿ ಒಳ್ಳೇದಾಗ್ಲಿ ಅಂತ ಪೂಜೆ ಮಾಡಿಸ್ಕೊಂಡ್ ಬಂದಿದ್ದಾರೆ. ಇವರಿಬ್ರಿಗೆ ಜೈ.
ಗುಡಿಬಂಡೆ ಫೋರ್ಟನ್ನ ಸಜೆಸ್ಟ್ ಮಾಡಿದವ್ರಿಗೊಂದು thanks.
ನಿಂಗೆ thank you so much.
ನಂಗೆ ನಾನೇ ಹೇಳ್ಕೊತೀನಿ. Yeah
Raksha ಅವರೇ ಮಾಡಿದ್ದು.
ಧೀರ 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 ಈ ಸುಲ್ತಾನ, ಧೀರ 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 ಈ ಸುಲ್ತಾನ.
ಈ ಸುಲ್ತಾನ ಧೀರ.
ಈ ಫೋಟೋ ಈ ವಿಡಿಯೋ ಯಾವ್ದು ಜಂಜಾಟ ಬೇಡ, ಸ್ವಲ್ಪ ಹೊತ್ತು ನೆಮ್ಮದಿಯಾಗಿ ಧ್ಯಾನ ಮಾಡ್ತೀನಿ.
ಸರಿ, ಓಕೆ.
ಧ್ಯಾನ ಮಾಡೋದು ವಿಡಿಯೋ ಮಾಡು, ಧ್ಯಾನ ಮಾಡೋದು ವಿಡಿಯೋ ಮಾಡು.
ಏಯ್, ನೀನು ಎದ್ರಿಗೆ ಸಿಕ್ಕಾಕಳೆ ನೀನು, ನಿನಗೆ ಹಬ್ಬ ಕಾಣ.
ನಾನು
ಬಂದು ಭಂಗ ಮಾಡ್ತೀನಿ. ಬ್ರಹ್ಮ
ಹಾ ಮಾಡು.
ಇವರು ಧ್ಯಾನಸ್ಥ ಸ್ಥಿತಿಗೆ ಹೋಗ್ತಾ ಇದ್ದಾರೆ. Hashtag S D M context.
ಹುತ್ತ ಬೆಳೆಯಕ್ ಶುರು ಆಗೇ ಬಿಡ್ತು.
ನೀನ್ ಹಾವಂತೆ, ನೀನ್ ಹಾವಂತೆ, ನೀ ರಂಬೆ ಊರ್ವಶಿ.
ಮಹಾಕುಂಭ ಮೇಳಕ್ ಹೋಗ್ತಿದ್ದಾಳೆ ನಾಗಸಾಧುಗಳ ಜೊತೆಗೆ.
ರಂಬೆ ಊರ್ವಶಿ ಅಲ್ವಾ?
ಹಾ, ಬರ್ತಾ ಇದ್ದಾರೆ, ಬನ್ನಿ ಬನ್ನಿ.
ವಾವ್, ಈ ಪ್ಲೇಸ್ ನೋಡ್ತಾ ಇದ್ರೆ ಅದೇನೋ ಒಂಥರ ನೆಮ್ಮದಿ ಆಗುತ್ತಲ್ವ. ಸೊ ನಾನು ಆಗಲೇ ಹೇಳಿದೆ, ಚಿಕ್ಕಬಳ್ಳಾಪುರದಲ್ಲಿರುವಂತಹ ಗುಡಿಬಂಡೆಗೆ ನಾವು ಬಂದಿದ್ದು. ಸೊ ಫುಲ್ಲು ಫಾಗ್ ಇತ್ತು, ಸಖತ್ತಾಗಿತ್ತು. ಟೈಟಾನಿಕ್ ಹೀರೋಯಿನ್ ಬಂದಿದ್ದಾರೆ ನೋಡಿ ಫ್ರೆಂಡ್ಸ್.
ಅಲ್ಲಾಡ್ಬೇಡ ನೀನು.
ಹೌದೌದು.
ಮಾಡೋದು ಅದನ್ನ ತೆಗಿಯೋಣ.
ಎಲ್ಲಿ?
ಹಾ,
ಯಾವುದು?
ಝೋನು
ಯೋಚನೆಯಲ್ಲಿ ಬಿದ್ದ.
ಅವಳು ಝೋನ್ ಔಟ್ ಆಗ್ಯಾಳೆ.
ನಾ ಇವಳು ಹೇಳೋದ್ ಕೇಳಿಸ್ಕೊತಿದ್ದೀನಿ, ಅದಕ್ಕೆ ರಿಪ್ಲೈ ಮಾಡಕ್ ಆಗ್ತಾ ಇಲ್ಲ ನನಗೆ. ಸೋ ನೋಟ್ ಆಗ್ಬಿಟ್ಟಿದೆ. ಏನೇ ತಲೆನೋವು ಇರಲಿ, ಏನೇ ಬೇಜಾರಿರಲಿ, ಇಂಥ ಒಂದು ವ್ಯೂ ನೋಡಿದಾಗ ಎಷ್ಟೇ ಕಷ್ಟ ಪಟ್ಕೊಂಡು ಬಂದು ಹತ್ತಿದ್ರು ಕೂಡ ಅದೇನೋ ಒಂಥರ ಖುಷಿ ಸಿಗುತ್ತೆ. ಸೊ ಈ ಗುಡಿಬಂಡೆ ಅಂತ ಮಾತ್ರ ಅಲ್ಲ, ಯಾವುದೇ ಟ್ರಕ್ಕಿಂಗ್ ಹೋಗಿರಲಿ, ಸೊ ತುಂಬಾ ಖುಷಿ ಆಗುತ್ತೆ, ಜಾಲಿ ಜಾಲಿ ಆಗ್ತಾ ಇದೆ. ನೋಡಿ ವ್ಯೂ ಎಷ್ಟು ಚೆನ್ನಾಗಿದೆ.
ಹಾ, ಇನ್ನೊಂದ್ ಸ್ವಲ್ಪ ಬ್ರೈಟ್ ಇರ್ಲಿ.
ಅವರೆಲ್ಲ ಅಲ್ಲಿ ಮೇಲೆ ಹೋಗಿ ಫೋಟೋಗಳನ್ನು ತಗೊಳ್ತಾ ಇದ್ದಾರೆ, ನಾವಿಲ್ಲಿ ಫೋಟೋ ತಗೊಂತಿದೀವಿ, ಅದಕ್ಕೆ ಹೊಟ್ಟೆ ಉರಿತಿದೆ, ಛೇ ನಾವು ಅಲ್ಲಿ ತಗೋಬೇಕಿತ್ತು ಅಂತ. ಬಟ್ ಬರೋಕ್ಕೆ ಸ್ವಾಭಿಮಾನ ಪ್ರಶ್ನೆ ಅವರಿಗೆ, ಅದಕ್ಕೋಸ್ಕರ ಬರ್ತಾ ಇಲ್ಲ ಫ್ರೆಂಡ್ಸ್. ಏನು ಮಾಡೋಣ? ಯಾರು ನಿಸರ್ಗದ ಸೌಂದರ್ಯವನ್ನು ಸವಿತಾನೇ ಇಲ್ಲ, ಎಲ್ಲರೂ ಫೋಟೋ ಕ್ಯಾಮ್ರಾ.
ಯಾವ ಇವು ಇವೆಲ್ಲ?
ಬಿಲ್ಪತ್ರ
ದೇವಸ್ಥಾನ ಇದೆ, ಬಟ್ ಕ್ಲೋಸ್ ಆಗಿದೆ.
ಬಿಲ್ಪತ್ರೆ
ಯಾವ ದೇವರು ಅಂತ ಗೊತ್ತಿಲ್ಲ.
ಮೋಸ್ಟ್ಲಿ ನಂದಿ ಇರೋದಕ್ಕೆ ಇದು ಶಿವನ್ ದೇವಸ್ಥಾನ ಅನ್ಸುತ್ತೆ.
ಕಾಯಿ ಆಗುತ್ತಾ?
ಇದು ವೀರಭದ್ರ, ಅದ್ರ ಪಕ್ಕ ಬೇಡ್ರ ಕಣ್ಣಪ್ಪ ಶಿವ ಇದ್ದಾನೆ.
ಹ್ಮ್ ಹ್ಮ್
ಇದು ಬೇಡ್ರ ಕಣ್ಣಪ್ಪ ನಿಮ್ಗೆಲ್ಲ ಗೊತ್ತಿದೆ ಅಲ್ವಾ, ರಾಜ್ಕುಮಾರ್ ಮಾಡಿದಾರಲ್ಲ ಫಿಲ್ಮು.
ಹ್ಮ್
ಬೇಡರ ಕಣ್ಣಪ್ಪ ತನ್ನ ಕಣ್ಣನ್ನ ಶಿವನ್ ಕೊಡ್ತಾ ಇದ್ದಾನೆ ಒಂದ್ ಕಾಲು ಇಟ್ಕೊಂಡು.
ಓ, ಹಂಗಾದ್ರೆ ಇಲ್ಲೇನೋ ಕತೆ
ಹ್ಮ್
ಇದು ಧ್ವಜಸ್ತಂಭ ಪ್ಲಸ್ ದೀಪದ ಸ್ತಂಭ.
ಹ್ಮ್
ಮೇಲ್ಗಡೆ ತ್ರಿಶೂಲ ಇದೆ. ಇಲ್ಲಿ ಅಮ್ಮನವರು ಯಾವುದೋ ಪ್ರಾಬಬ್ಲಿ ದುರ್ಗಾದೇವಿ ಇರುತ್ತೆ ಯೂಶಲಿ.
ಹ್ಮ್ ನಿರೀಕ್ಷಾ ಮತ್ತೆ ಶ್ರೀರಕ್ಷಾ ತುಂಬಾ ಚೆನ್ನಾಗಿ ಹಾಡು ಹೇಳ್ತಾರೆ.
ಇವ್ರು ಬರ್ದಿದ್ದೀರ
ಸೊ ಈಗ ಹಾಡು ಹೇಳ್ತಾರೆ.
ಹಂಗಂತ ಹೇಳಿ ಹೇಳ್ಬಿಟ್ಟು ನಮ್ಗೆ.
ಆ
ಅಂತ ಹೇಳಿ ನಮ್ಗೆ ವಿಷಯ ಗೊತ್ತಿಲ್ದಲೆ.
ಇಲ್ಲ, ಇವಾಗ ಎಲ್ಲ ಆಗುತ್ತೆ.
ಕೊರಳಲಿ ಭಸ್ಮ ರುದ್ರಾಕ್ಷವ ಧರಿಸಿದ ಪರಮ ವೈಷ್ಣವನು ನೀನೆ. ಗರುಡ ಗಮನ ನಮ್ಮ ಪುರಂದರ ವಿಠಲನ ಪ್ರಾಣ ಪ್ರಿಯನು ನೀನೇ.
ನಾನು ಮತ್ತೆ ಅನು ಹಾಡು ಹೇಳ್ತಿದೀವಿ.
ಎಸ್. ಕಂಬದ ಮ್ಯಾಲಿನ
ಬದ ಮ್ಯಾಲಿನ ಗೊಂಬೆಯೇ
ನಂಬಲೇನ ನಿನ್ನ ನಗೆಯನ್ನ, ಬಿತ್ತಿಯ ಮ್ಯಾಲಿನ ಚಿತ್ತಾರವೇ ಚಿತ್ತ ಗೊತ್ತ ಹೇಳು ಮುತ್ತಾರವ, ಒಬ್ಬಳೇ ನಾನಿಲ್ಲಿ ತಬ್ಬಿಬ್ಬುಗೊಂಡಿಹೆ ನಾವು.
ಭೂಮುರಿಯುವುದೇನಾ, ಹಬ್ಬವಾಗುವುದೇನಾ,
ಹಬ್ಬ ಕಂಬದ ಮ್ಯಾಲಿನ ಬೊಂಬೆಯೇ ನಂಬಲೇನ ನಿನ್ನ ನಗೆಯನ್ನ,
ಬಿತ್ತಿಯ ಮ್ಯಾಲಿನ ಚಿತ್ತಾರವೇ.
ಚಿತ್ತ
Thank you.
ಹೇಳಿ ಹೇಳಿ ಇವಾಗ.
Sunday Gudibande.
ಈ ವಿಡಿಯೋ ಸಿಕ್ಕಾಪಟ್ಟೆ ಲೆಂತ್ ಆಯಿತು, I know. So part two ಕೂಡ ಅಪ್ಲೋಡ್ ಮಾಡ್ತೀನಿ ಸದ್ಯದಲ್ಲೇ. ವೆಯ್ಟ್, ಇದನ್ನು ನೋಡಿ ಎಂಜಾಯ್ ಮಾಡಿ.